ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕೆರೆ ಹಳ್ಳ ಬಾವಿಗಳು ಮೈದೆಗೆದಡೆ ಗುಳ್ಳೆ ಗೊರಜ ಚಿಪ್ಪುಗಳ ಕಾಣಬಹುದು. ವಾರಿಧಿ ಮೈದೆಗೆದಡೆ ಮುತ್ತುರತ್ನಗಳ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಇದು ಬಸವಣ್ಣನವರ ಒಂದು ಸಣ್ಣ ವಚನ, ಆದರೆ ಅದ್ಭುತವಾದಂತಹ ವಚನ ಇದು. ಈಗ ನವೆಂಬರ್ ತಿಂಗಳು ಮೊನ್ನೆಯಿಂದ, ಅಂದರೆ ಶನಿವಾರದಿಂದ ಒಂದು ತಿಂಗಳ ಕಾಲ ನಾವೆಲ್ಲ ಕನ್ನಡದ ಹಬ್ಬವನ್ನು, ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಬೇರೆ ಬೇರೆ ಕಡೆ, ಬೇರೆ ಬೇರೆ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ಅದರಲ್ಲೂ ಬೆಂಗಳೂರಲ್ಲಿ ಬಹಳ ಹೆಚ್ಚಾಗಿ ಆಚರಿಸ್ತಾರೆ. ಯಾಕಂದ್ರೆ ಅಲ್ಲಿ ಅಗತ್ಯನೂ ಇದೆ. ಅಲ್ಲಿ ಬೇರೆ ಭಾಷೆಯ ಜನರು ಇರೋದ್ರಿಂದ, ಹೆಚ್ಚಾಗಿ ಬೇರೆ ಭಾಷೆಯ ಜನರಿರೋದ್ರಿಂದ ನಮ್ಮ ಕನ್ನಡದ ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕಾದ್ರೆ ನಾವು ಜಾಗೃತರಾಗಿದ್ದೀವಿ ಅಂತ ತೋರಿಸ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಹೆಚ್ಚು ಆಚರಣೆ ಮಾಡುವಂಗೆ ಕಾಣ್ತಾರೆ. ಮಾಡ್ಬೋದು, ಮಾಡಲಿ, ಒಳ್ಳೇದೇ. ಮತ್ತೆ ಬೇರೆ ಬೇರೆ ಸಂದರ್ಭಗಳಲ್ಲಿ, ಅದರಲ್ಲೂ ವಿಶೇಷ ಶನಿವಾರ ಮತ್ತು ಭಾನುವಾರ ಅನೇಕ ಕಾರ್ಖಾನೆಗಳಲ್ಲಿ, ಬೇರೆ ಬೇರೆ ಸಂಘಟನೆಗಳಲ್ಲಿ, ಆಮೇಲೆ ಕ್ಲಬ್ಗಳಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು, ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದು ನಾವು ನೋಡ್ಬೋದು. ಆದರೆ ನನಗೊಂದು ಆಶ್ಚರ್ಯ ಆಗ್ತಕ್ಕಂಥದ್ದೇನು ಅಂದರೆ, ಒಂದು ಹೊಸ ಪ್ರಕಾರದ ಸಾಹಿತ್ಯವನ್ನು ಹುಟ್ಟಾಕಿದಂಥ ಶರಣರು ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಭಾಷೆಯ ಬೆಳವಣಿಗೆ ಬಗ್ಗೆ ಮತ್ತು ಕನ್ನಡ ಅಭಿಮಾನದ ಬಗ್ಗೆ ಏನು ಹೇಳದೇ ಇರೋದು ಅಂದರೆ, ಸಿಕ್ಕಿರ್ತಕ್ಕಂಥ ವಚನಗಳಲ್ಲಿ ಸಿಗಲಾರದ ವಚನಗಳು ಸಾಕಷ್ಟು ಇರಬಹುದು, ಅಥವಾ ಇನ್ನೂ ಸಿಗುವ ಸಾಧ್ಯತೆ ಇಲ್ಲವೇನೋ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಕಾಲಗರ್ಭ ಏನೇನು ಅಡಗಿಸ್ಕೊಂಡು ಇಟ್ಕೊಂಡಿದೆಯೋ ಗೊತ್ತಿಲ್ಲ. ಆದ್ರೆ ಈಗ ಸಿಕ್ಕಿರ್ತಕ್ಕಂಥ ವಚನಗಳಲ್ಲಿ ಭಾಷೆಯ ಬಗ್ಗೆ ಅಭಿಮಾನ ತೋರಿಸ್ತಕ್ಕಂತಹ ಮಾತುಗಳು ಎಲ್ಲೂ ನಮಗೆ ಸಿಕ್ಕಲ್ಲ.
ನಿಜವಾಗಿ ಶರಣರು ಭಾಷೆ ಬಗ್ಗೆ ವಿಚಾರ ಮಾಡಿದ್ದಾರೆ. ಅಂದರೆ ಎಲ್ಲರಿಗೂ ಅಕ್ಷರವನ್ನು ಕಲಿಸಿದ್ದಾರೆ, ಸಾಕ್ಷರರನ್ನಾಗಿ ಮಾಡಿದ್ದಾರೆ. ವಯಸ್ಕರ ಶಿಕ್ಷಣ ಮತ್ತು ಸಂಪೂರ್ಣ ಸಮಗ್ರ ಶಿಕ್ಷಣ, ಅಂದರೆ ವೃತ್ತಿ ಶಿಕ್ಷಣ ಜೊತೆಗೆ ಆಧ್ಯಾತ್ಮಿಕ ಶಿಕ್ಷಣ. ಅನುಭವ ಮಂಟಪ ಆಧ್ಯಾತ್ಮಿಕ ಯೂನಿವರ್ಸಿಟಿ, ಅದೊಂದು ಸ್ಪಿರಿಚುವಲ್ ಯೂನಿವರ್ಸಿಟಿ. ಕೇವಲ ಸ್ಪಿರಿಚುವಲ್ ಅಷ್ಟೇ ಅಲ್ಲ, ಅದೊಂದು ಸೋಷಿಯಲ್ ಅಲ್ಲೂ ಚರ್ಚೆ ಮಾಡಿ ಸಾಮಾಜಿಕ ವಿಷಯಗಳನ್ನು ಚರ್ಚೆ ಮಾಡ್ತಿದ್ರು, ನೈತಿಕ ವಿಷಯಗಳನ್ನು ಚರ್ಚೆ ಮಾಡ್ತಿದ್ರು. ರಾಜಕೀಯ ವಿಷಯ ಮಾತ್ರ ಚರ್ಚೆ ಮಾಡ್ದಂಗೆ ಕಾಣಲಿಲ್ಲ. ರಾಜಕೀಯ ವಿಷಯಗಳು ಒಟ್ಟು ಅನುಭವ ಮಂಟಪದಲ್ಲಿ ಚರ್ಚೆಗೆ ಬಂದಂಗೆ ಕಾಣಲಿಲ್ಲ, ಅಥವಾ ಉದ್ದೇಶಪೂರ್ವಕವಾಗಿ ಮಾಡ್ಲಿಲ್ವೇನೋ ಅಂತ ಕಾಣುತ್ತೆ. ಯಾಕಂದ್ರೆ ಬಿಜ್ಜಳ ಇದಕ್ಕೆ ಒಂದು ರೀತಿ ನೈತಿಕ ಬೆಂಬಲ ಕೊಡ್ತಿದ್ದ ಅಷ್ಟೇ ಅನ್ನೋದು ಬಿಟ್ರೆ, ಅವನಿಗೆ ಶರಣರ ಕ್ರಾಂತಿ ಬಗ್ಗೆ, ಅನುಭವ ಮಂಟಪದ ಬಗ್ಗೆ ತುಂಬಾ ಖುಷಿಯಾಗಿ ಅಲ್ಲಿ ಬಂದು ಭಾಗವಹಿಸ್ತಕ್ಕಂಥದ್ದಾಗ್ಲಿ ಏನು ಮಾಡ್ದಂಗೆ ಕಾಣಲ್ಲ, ಉಲ್ಲೇಖ ಸಿಕ್ಕಲ್ಲ. ಅದ್ರ ಬದಲಾಗಿ ಕೊಂಡಿ ಮಂಚಣ್ಣಾದಿಗಳು ಹೇಳ್ತಕ್ಕಂತಹ ಚಾಡಿಯ ಮಾತುಗಳನ್ನು ಪ್ರತಿ ವರ್ಷ ಒಂದೊಂದು ಹೇಳಿದ್ದಾರೆ ಅವರು. 36 ಕೊಂಡೆಯವ ಗೆಲ್ಲಿಸಿ ಅಂತ ಬಸವಣ್ಣವರೊಂದು ವಚನದಲ್ಲಿ ಬರ್ತದೆ. 36 ವರ್ಷ ಅವರು ಕಲ್ಯಾಣದಲ್ಲಿ ಇದ್ರು. ಹಾಗೆ ಪ್ರತಿ ವರ್ಷ ಒಂದೇನಾದ್ರೂ ಒಂದು ಖ್ಯಾತಿ ತೆಗಿತಿದ್ರು ಅವ್ರು ಬಸವಣ್ಣವ್ರ ಮೇಲೆ. ಅದನ್ನ ಕೇಳಿಸ್ಕೊಂಡು ಅದನ್ನ ಬಗೆಹರಿಸಿ ಅದನ್ನ ಗಟ್ಟಿಗೊಳಿಸ್ಕೊಂಡು ಬಸವಣ್ಣವ್ರ ಬಗ್ಗೆ ಪ್ರೀತಿಯಿಂದ ಇರ್ತಿದ್ದ ಬಿಜ್ಜಳ. ಆದ್ರೆ ಎಲ್ಲಿಯೂ ಕೂಡ ಅನುಭವ ಮಂಟಪಕ್ಕೆ ಬಂದಿದ್ದು ಉಲ್ಲೇಖ ಬರಲ್ಲ. ಆಶ್ಚರ್ಯ ಅನ್ನೋದೇ, ಆಶ್ಚರ್ಯವಾಗೋದೇನಂದ್ರೆ, ಅಂದ್ರೆ ಆಧ್ಯಾತ್ಮ ಜೀವಿಗಳನ್ನ ಆಧ್ಯಾತ್ಮ ಜೀವನವೇ ಸೆಳೆಯುತ್ತೆ, ಅಂತಹ ಪರಿಸರವೇ ಸೆಳೆಯುತ್ತೆ, ಎಲ್ರಿಗೂ ಅದು ಹೊಂದಾಣಿಕೆ ಆಗುತ್ತೆ ಅಂತಿಲ್ಲ. ಜಮ್ಮು ಕಾಶ್ಮೀರದಿಂದ 1.25 ಲಕ್ಷ ಪ್ರದೇಶದಿಂದ ಮೋಳಿಗೆ ಮಾರಯ್ಯನವರು ಬಂದರು, ಒರಿಸ್ಸಾದಿಂದ ಸುಜ್ಞಾನಿ ದೇವರು ಬಂದರು, ಬೇರೆ ಬೇರೆ ಕಡೆಯಿಂದ ಶ್ರೀಲಂಕಾದಿಂದ ಬಂದರು, ಬಂಗಾಳದಿಂದ ಬಂದರು, ಕಾಶ್ಮೀರದಿಂದ ಸಾಕಷ್ಟು ಜನ ಜಂಗಮರು ಬಂದರು, ಸಾವಿರಾರು ಜನ ಲೆಕ್ಕದಲ್ಲಿ ಬಂದರು. ಆಫ್ಘನಿಸ್ತಾನದಿಂದ, ಬರ್ಬರ ದೇಶದಿಂದ ಮರಳುಶಂಕರ ದೇವರು ಬಂದರು. ಆದರೆ ಅಲ್ಲೇ ಇದ್ದಂತಹ ಬಿಜ್ಜಳ ಆ ಅನುಭವ ಮಂಟಪಕ್ಕೆ ಹೋಗ್ಲಿಲ್ವಲ್ಲ ಅಂದ್ರೆ ತರ್ಕಿಸ್ತಾರೆ ಯಾರು ನಮ್ಮ ವಿಶೇಷವಾಗಿ ಇವರು ಹಿರೇಮಠ ಅಂತ ಹೇಳಿ ಕುಲಪತಿಗಳಿದ್ದರು, RC Hiremath ಅವರು ಬಿಜ್ಜಳನನ್ನ ಶೈವ ಅಂತ ಕರೀತಾರೆ. ಆದ್ರೆ ಅವನ ಹೆಸರು ಮತ್ತು ಅವನ ಬೇರೆ ಬೇರೆ ವಿಚಾರಗಳನ್ನೆಲ್ಲ ನೋಡಿದ್ರೆ ಅವನು ಶೈವನೂ ಅಲ್ಲ, ಯಾಕಂದ್ರೆ ಶೈವ ಧರ್ಮದಲ್ಲಿ ಅವನು ಹುಟ್ಟಿದ್ರು ಕೂಡ ಬಸವಣ್ಣನವರ ಈ ಚಳುವಳಿಯಲ್ಲಿ ಅವನಿಗೆ ಆಸಕ್ತಿ ಬೆಳೆದು ಖುಷಿಯಾಗಿ ಎಂತೆಂಥವರು ಬಂದಿದ್ದಾರೆ, ಎಲ್ಲೆಲ್ಲಿಂದನೂ ಬಂದಿದ್ದಾರೆ, ನಾನು ಇದಕ್ಕೆ ಹೋಗ್ಬೇಕು ಅನ್ನುವಂಥ ಅಪೇಕ್ಷೆ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಕೊನೆಗೆ ಪ್ರೋತ್ಸಾಹ ಅಂದ್ರೆ ವಿಧಿ ಇಲ್ಲ ಅಂತ ಪ್ರೋತ್ಸಾಹ ಕೊಟ್ಟಿದ್ದ ಬಸವಣ್ಣನವರ ದೈವಿ ಶಕ್ತಿ, ಬಸವಣ್ಣನವರ ನೈತಿಕ ಶಕ್ತಿ, ಬಸವಣ್ಣನವರ ಆಧ್ಯಾತ್ಮಿಕ ಸಾಧನೆ, ಇದನ್ನ ಕಂಡು ಬಿಜ್ಜಳ ಪ್ರೋತ್ಸಾಹ ಕೊಟ್ಟನೆ ಹೊರತು ಅವನು ವೈಯಕ್ತಿಕವಾಗಿ ಬರಲಿಲ್ಲ. ಒಂದು. ಎರಡನೇದು, ಆವತ್ತಿನ ಕಾಲಕ್ಕೆ ಪ್ರಾಯಶಃ ಕರ್ನಾಟಕದಲ್ಲಿ ಅಥವಾ ಆ ವಾತಾವರಣದಲ್ಲಿ ಭಾಷೆಯ ನಿಷ್ಠೆ, ಭಾಷಾಭಿಮಾನ ಅನ್ನುವಂಥದ್ದು ಅದೊಂದು ವಿಷಯನೇ ಅಲ್ಲ ಆಗಿತ್ತು ಅಂತ ಕಾಣಿಸುತ್ತೆ. ಅದೊಂದು ವಿಷಯವೇ ಅಲ್ಲ. ಅವರಿಗೆ ನೈತಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ನಾವು ಹೇಗೆ ಬದುಕಬೇಕು, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಮತ್ತೆ ಇನ್ನು ಹೊಳ್ಳಿ ಹುಟ್ಟಬಾರದು, ನಾವು ಆ ಮಟ್ಟವನ್ನು ಮುಟ್ಟಬೇಕು, ಐಕ್ಯ ಸ್ಥಿತಿಯನ್ನು ಮುಟ್ಟಬೇಕು. ಯಾಕಂದ್ರೆ ಮೂಲ ಪುರುಷರು ಅವರು, ಈ ಧರ್ಮಕ್ಕೆ ಮೂಲ ಪುರುಷರು. ಆದ್ರಿಂದ ಅದನ್ನು ಸಾಧಿಸೋದು ಗುರಿ ಇತ್ತೆ ಹೊರತು ಅದ್ಭುತವಾದ ಸಾಹಿತ್ಯ ಕೊಟ್ಟರು. ಮತ್ತೆ ಮಹಾದೇವಿ ಅಕ್ಕನೇ ಆಗ್ಲಿ, ಮಹಾದೇವಿ ಅಕ್ಕ, ಅಲ್ಲಮ ಪ್ರಭುದೇವರು, ಸಿದ್ದರಾಮೇಶ್ವರರು, ಬಸವಣ್ಣ, ಚನ್ನಬಸವಣ್ಣ, ಇನ್ನೂ ಕೆಲವರು ಶರಣರು ಶರಣೆಯರ ವಚನಗಳು ಅದು ಪ್ರಚಲಿತದಲ್ಲಿ ಇಲ್ಲ. ಡಕ್ಕೆ ಬೊಮ್ಮಣ್ಣ ಮತ್ತು ಮೋಳಿಗೆ ಮಾರಯ್ಯನವರು, ಅರಿವಿನ ಮಾರಿ ತಂದೆ, ಉರಿಲಿಂಗ ಪೆದ್ದಿಗಳು, ಉರಿಲಿಂಗ ದೇವರು, ಇವರೆಲ್ಲ ಅದ್ಭುತವಾದ ವಚನ ಸಾಹಿತ್ಯ ನಿರ್ಮಾಣ ಮಾಡಿದ್ರು. ಆದರೆ ಅವ್ರು ಎಲ್ಲಿಯೂ ಕೂಡ ಭಾಷಾಭಿಮಾನವನ್ನು ಕುರಿತಾಗಿ ಮಾತಾಡಿಲ್ವಲ್ಲ, ಅದು ವಿಚಿತ್ರ ಅನ್ಸುತ್ತೆ. ಇನ್ನು ಆ ಕಾಲದಲ್ಲಿ ಹುಟ್ಟಿದಂತಹ ಅಥವಾ ಅದಕ್ಕಿಂತ ಹಿಂದೆ ಹುಟ್ಟಿದಂತಹ ಇತರೆ ಸಾಹಿತ್ಯಗಳಲ್ಲಿ ತಮಿಳು, ತೆಲುಗು, ಮಲಯಾಳಂ, ಇಲ್ಲಿ ಭಾಷಾಭಿಮಾನದ ಸಂಗತಿ ಎಷ್ಟು ಮಟ್ಟಿಗೆ ಬರುತ್ತೋ ಗೊತ್ತಿಲ್ಲ. ಆಂಡಯ್ಯ ಕವಿ ಎನ್ನುವಂಥವನು 17ನೇ ಶತಮಾನದಲ್ಲಿ ಬರ್ಬೋದು ಅಂತ ಅನ್ಕೊಂತೀನಿ ನಾನು, 16 ಅಥವಾ 17ರಲ್ಲಿ. ಅವನು ಕನ್ನಡಾಭಿಮಾನದ ಬಗ್ಗೆ ಮಾತಾಡ್ತಾನೆ. ಕನ್ನಡ ಅಂದ್ರೆ ಅದು ಸುಲಿದ ಬಾಳೆಯ ಹಣ್ಣಿನಂದದೆ, ಅಳಿದ ಉಷ್ಣದ ಹಾಲಿನಂದದೆ ಅಂತ ಹೇಳಿ ಅಷ್ಟು ಸುಲಲಿತವಾದ ಕನ್ನಡ ಇದು. ಕನ್ನಡದಲ್ಲೇ ಕಬ್ಬಿಗರ ಕಾವ್ಯ ಅನ್ನೋದನ್ನು ಕೂಡ ಹೇಳಿಲ್ಲ ಅವನು. ಕವಿಗಳ ಕಾವ್ಯ ಹೋಗಿ ಕಬ್ಬಿಗರ ಕಾವ ಅಂತ ಹೇಳಿ, ಅಂದ್ರೆ ಕಾವ್ಯ. ಅಷ್ಟ್ರ ಮಟ್ಟಿಗೆ ಕನ್ನಡದ ಅಭಿಮಾನವನ್ನ, ಭಾಷಾಭಿಮಾನವನ್ನು ಪ್ರಕಟಿಸ್ತಾರೆ. ಇನ್ನು ರನ್ನ, ಪಂಪ, ರನ್ನ, ಪೊನ್ನ, ಜನ್ನ, ಇವರೆಲ್ಲ ನಾಗಚಂದ್ರ, ಜೈನ ಕವಿಗಳು, ಅವರು ಕವಿಗಳೇ. ಅಂದ್ರೆ ಶರಣರನ್ನ ಕವಿಗಳು ಅಂತ ಹೇಳಕ್ ಬರಲ್ಲ.
ಅವರು ಭಕ್ತಿ ಪಂಥವನ್ನು ಅಥವಾ ಒಂದು ಧರ್ಮವನ್ನು ಹುಟ್ಟಾಕಿದಂಥ ಮೂಲ ಪುರುಷರು. ಹಾಗಾಗಿ ಪ್ರಾಯಶಃ ಅವರು ಯಾವ ಭಾಷೆಗೂ ಯಾವ ರಾಜ್ಯಕ್ಕೂ ಮತ್ತೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ, ದೇಶ ಪ್ರೇಮ ಅನ್ನುವಂಥದ್ದು ಅವಾಗ ರಾಜರಿಗಷ್ಟೇ, ಯುದ್ಧ ಮಾಡೋದಕ್ಕಷ್ಟೇ ಸೀಮಿತವಾಗಿತ್ತು. ಆ ಯುದ್ಧದಲ್ಲಿ ಏನು ಬಲಿದಾನ ಮಾಡ್ಕೊಳ್ತಾರೆ ಸೈನಿಕರು, ಅವ್ರಿಗಷ್ಟೇ ಮೀಸಲಾಗಿತ್ತು. ಶರಣರು ಅದು ಅವೆಲ್ಲವನ್ನು ಮೀರಿ ನಿಂತಿದ್ರು. ಆದರೆ ಭಾಷೆಯ ಬಗ್ಗೆ ಅವರು ಅಭಿಮಾನ ತೋರಿಸಬಹುದಾಗಿತ್ತು ಅಂತ ಅನ್ಸುತ್ತೆ. ಯಾಕೆ ತೋರಿಸ್ಲಿಲ್ವೋ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಅತ್ಯಂತ ನೂತನವಾದಂತಹ, ಇಡೀ ವಿಶ್ವದಲ್ಲಿ ಸಿಗಲಾರದಂತಹ ಅತ್ಯಂತ ನೂತನವಾದದ್ದು, ಅತ್ಯಂತ ಮಾದರಿಯಾದಂಥದ್ದು, ವಚನಾಂಕಿತಗಳನ್ನು ಇಟ್ಕೊಂಡು ಬರೀತಕ್ಕಂಥದ್ದು ಒಂದು ಹೊಸ ಪದ್ಧತಿಯನ್ನೇ ತಂದರು. ಆದರೆ ಯಾಕೋ ಗೊತ್ತಿಲ್ಲ ಅವ್ರ ಅಥವಾ ಅವ್ರ ವಚನಗಳೆಲ್ಲ ಸಿಕ್ಕಿಲ್ಲ, ಅದು ಬಂದಿರೋ ಸಮಸ್ಯೆ. ಆ ವಚನಗಳಲ್ಲಿ, ಸುಟ್ಟು ಹೋದಂತಹ ವಚನಗಳಲ್ಲಿ ಪ್ರಾಯಶಃ ವಚನ ಸಾಹಿತ್ಯದ ಮೂಲ ಅಂಕಿತಗಳು ಹೆಂಗ್ ಬಂದವು, ಅಂಕಿತಗಳನ್ನ ಹೇಗೆ ಇಟ್ಕೊಳ್ತೀವಿ ಅಂತಕ್ಕಂಥ ಸಂಗತಿಗಳೆಲ್ಲ ಇದ್ದಿರಬಹುದು. ಅದು ಸಿಕ್ಕಿರ್ಲಿಕ್ಕಿಲ್ಲ, ಸುಟ್ಟು ಹೋಗಿದೆಯೋ, ಕಾಲಗರ್ಭದಲ್ಲಿ ಏನಾಗಿದೆಯೋ. ಅದು ಪರಮಾತ್ಮನ ಸವಾಲು ನಮಗೆ. ಪರಮಾತ್ಮ ಅಥವಾ ಪ್ರಕೃತಿ ಹಾಕ್ತಕ್ಕಂಥ ಸವಾಲು. ಈ ಪ್ರತಿಯೊಂದು ಧರ್ಮಕ್ಕೂ ಆ ಸವಾಲಿದೆ. ಬರೇ ಈ ಧರ್ಮಕ್ಕೆ, ನಮ್ಮ ಧರ್ಮಕ್ಕಷ್ಟೇ ಈ ಸವಾಲು ಬಂದಿದೆ ಅಂತ ಅಲ್ಲ. ಬೇರೆ ಬೇರೆ ಕಾರಣಕ್ಕಾಗಿ ಬೌದ್ಧ ಧರ್ಮದ ಮೇಲೆ ಇರ್ಬೋದು, ಜೈನ ಧರ್ಮದ ಮೇಲೆ ಇರ್ಬೋದು, ಹಿಂದಿನ ಕಾಲದಲ್ಲಿ ಆರ್ಯರು ಮತ್ತು ದ್ರಾವಿಡರ ಸಂಘರ್ಷ ಇರ್ಬೋದು, ಆಮೇಲೆ ಮುಸಲ್ಮಾನರು ಬಂದು ನಮ್ಮ ಸಾಹಿತ್ಯವನ್ನು ಹಾಳು ಮಾಡಿದ್ದು, ನಳಂದ ಯೂನಿವರ್ಸಿಟಿಗೆ ಬೆಂಕಿ ಹಚ್ಚಿದ್ದಿರಬಹುದು. ಇವೆಲ್ಲವನ್ನು ನೋಡಿದಾಗ ಸಂಶೋಧನೆ ಮಾಡಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ಸಾಹಿತ್ಯ, ಸಂಗೀತ, ಕಲೆ, ಚಿತ್ರಕಲೆ, ಶಿಲ್ಪಕಲೆ, ಇವೆಲ್ಲ ಬೇರೆ ಬೇರೆ ಕಲೆಗಳು, ನೃತ್ಯ ಕಲೆ ಎಲ್ಲವೂ ಬೆಳೆದು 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 ವಿಪರೀತವಾಗಿ ಬೆಳೆದು ಮತ್ತೆ ಕೆಲವು ಗ್ರಂಥಗಳು ಸುಟ್ಟು ಹೋದವು, ಸುಟ್ಟು ಹಾಕಿದರು. ಯಾಕೆ ಈ ಥರ ಆಗ್ತಾ ಇದೆ? ಅದು ಪ್ರಕೃತಿಯ ಇಚ್ಛೆ ಏನೋ ಬೇರೆ ಇದೆಯಾ? ಹೊಸದನ್ನು ಸಂಶೋಧಿಸ್ಬೇಕು, ಹೊಸ ಹೊಸದು ಬರಬೇಕು ಅಂತಕ್ಕಂಥದ್ದು ಪ್ರಕೃತಿ ಇಚ್ಛೆನಾ? ಹೌದು. ಅದಕ್ಕೆ ಇವಾಗ ಭಾಷೆ ಬಗ್ಗೆ ಬಹಳ ಜನ ಅಂದ್ರೆ ಚಿಂತಕರ ತಕರಾರಿದೆ. ಅಂದ್ರೆ ಇಂಗ್ಲೀಷು ವ್ಯಾಮೋಹ ವಿಪರೀತ ಆಗ್ತಾ ಇದೆ, ಕನ್ನಡದ ಪ್ರೀತಿ ಕಡಿಮೆ ಆಗ್ತಾ ಇದೆ. ನಿಜನೂ ಅದು ಸತ್ಯ ಕೂಡ. ಆದ್ರೆ ಅದರಿಂದ ಅದು ಏನು ಮಾಡೋಕ್ಕಾಗಲ್ಲ. ಈಗ ಅದನ್ನ ಕನ್ನಡ ಪ್ರೀತಿಯನ್ನು ಹೆಚ್ಚು ಮಾಡೋಕೆ ಕಷ್ಟ ಆಗುತ್ತೆ. ಆದ್ರೆ ಎಷ್ಟೋ ಜನ ದೊಡ್ಡವರಾದ್ಮೇಲೆ ಇಂಗ್ಲೀಷು ಚೆನ್ನಾಗಿ ಕಲ್ತ ಮೇಲೆ ವಿದೇಶಕ್ಕೆ ಹೋದ್ಮೇಲೆ ತಮ್ಮ ಆ ಮಾತೃಭಾಷೆಯ ಕಂಪನ್ನ, ಮಾತೃಭಾಷೆಯ ಸೊಂಪನ್ನ ಅರ್ಥ ಮಾಡಿಕೊಂಡು ಅದರ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡು ಬೆಳೆಸ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಬೆಳೀತಾ ಇದೆ, ಇಂಗ್ಲೆಂಡಲ್ಲಿ ಬೆಳೀತಾ ಇದೆ, ಅರಬ್ ದೇಶಗಳಲ್ಲಿ ಬೆಳೀತಾ ಇದೆ, ಬೆಳೀತಾ ಇದೆ, ಒಂದು ಹೊಸ ರೀತಿಯಲ್ಲೂ ಬೆಳೀತಾ ಇದೆ.
ಆದರೆ ಅಂದರೆ ಪ್ರಕೃತಿಗೆ ನಾವು, ಪ್ರಕೃತಿಯ ಮುಂದೆ ಮನುಷ್ಯನ ಆಟ ಏನು ನಡೆಯಲ್ಲ. ಪ್ರಕೃತಿ ಮತ್ತು ಕಾಲನ ಪ್ರವಾಹ ಅಂತ ಕರೆಯೋಣ. ಕಾಲನ ಪ್ರವಾಹ, ಕಾಲನ ಪ್ರತಾಡನ. ಕಾಲನ ಪ್ರವಾಹದ ಜೊತೆ ಜೊತೆಗೆ ಕಾಲ ಕೊಡ್ತಕ್ಕಂಥ ಪೆಟ್ಟು. ಈಗ ಇಂಗ್ಲೀಷು ಏನು ವ್ಯಾಮೋಹ ಇದೆಯಲ್ಲ, ಇಂಗ್ಲೀಷ್ ಶಿಕ್ಷಣದ ವ್ಯಾಮೋಹ, ಕಾಲ ಕೊಡ್ತಾ ಇರ್ತಕ್ಕಂಥ ಪೆಟ್ಟದು. ತಾಯಿ ತಂದೆಗಳ ಮೇಲೆ ನಾವು ಹಾಕ್ತೀವಿ, ಪೋಷಕರ ಮೇಲೆ ಹಾಕ್ಬೋದು, ಸರ್ಕಾರದ ಮೇಲೆ ಹಾಕ್ಬೋದು, ಮಕ್ಕಳ ಮೇಲೂ ಹಾಕ್ಬೋದು, ಯಾರ ಮೇಲಾದ್ರೂ ಹಾಕ್ರಿ, ಒಟ್ಟಾರೆ ಅದು ಕಾಲ ಕೊಡ್ತಾ ಇರ್ತಕ್ಕಂತಹ ಪೆಟ್ಟು, ಪ್ರತಾಡನ ಅಂದ್ರೆ ಬಹಳ ದೊಡ್ಡ ಪೆಟ್ಟು. ಅದನ್ನ ಅರಗಿಸಿಕೊಂಡು, ಅದನ್ನ ಸೈರಿಸಿಕೊಂಡು ಕನ್ನಡ ಹೇಗೆ ಬೆಳೆಯುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಸಂಗತಿ. ತಮಿಳರು, ಮಲಯಾಳಿಗಳು ಅವರು ಈ ಪೆಟ್ಟನ್ನು ತಡ್ಕೊಂಡು, ಇಂಗ್ಲಿಷ್ ಶಿಕ್ಷಣ ಅಲ್ಲೂ ಜಾಸ್ತಿ ಇದೆ, ತಮಿಳಲ್ಲೂ ಏನು ಕಡಿಮೆ ಇಲ್ಲ, ವಿಪರೀತ ಇಂಗ್ಲಿಷ್ ಶಿಕ್ಷಣ ಇದೆ, ಇಂಗ್ಲಿಷ್ ಶಾಲೆಗಳಿದಾವೆ, ಪ್ರೈವೇಟ್ ಸ್ಕೂಲ್ಗಳಿದಾವೆ, ತುಂಬ ಇದಾವಲ್ಲ ತಮಿಳ್ನಾಡಲ್ಲಿ. ನಾವು ಒಂದ್ಸಾರಿ ಪಾಂಡಿಚೇರಿಗೆ ಹೋಗುವಾಗ ಹಾಗೆ ನೋಡ್ಕೊಂತ ಹೋದ್ವಿ ಬೋರ್ಡ್ನ, ತುಂಬ ಶಾಲೆಗಳಿದಾವೆ. ಆದರೆ ತಮಿಳು ಭಾಷೆಗೆ ಅವರು ಅಷ್ಟೊಂದು ನಮ್ಮಷ್ಟು ಕನ್ನಡದಷ್ಟು ಸಂಸ್ಕಾರ ತಂದ್ಕೊಂಡಿಲ್ಲ ಇನ್ನು, ಅಂದರೆ ತೊಂದರೆ ಮಾಡ್ಕೊಂಡಿಲ್ಲ. ಆ ತಮಿಳು ಅಭಿಮಾನ, ಭಾಷಾಭಿಮಾನವನ್ನು ಅವರು ಉಳಿಸ್ಕೊಂಡಿದ್ದಾರೆ, ಕನ್ನಡಿಗರು ಉಳಿಸ್ಕೊಳ್ತಾ ಇದ್ದಾರೆ. ಆದರೆ ತಮಿಳಿಯನ್ಸ್ಗೆ ಹೋಲಿಸಿದಾಗ, ಮಲಯಾಳಿಗಳಿಗೆ ಹೋಲಿಸಿದಾಗ ನಮ್ಮ ಭಾಷಾಭಿಮಾನ ಕಡಿಮೆ. ಅದಕ್ಕೆ ಕಾರಣನೂ ಇದೆ, ಇಲ್ಲದೇ ಇಲ್ಲ. ಯಾಕಂದ್ರೆ ನಮಗೆ ಶರಣರು, ದಾಸರು, ನಮ್ಮ ಕವಿಗಳು ಕೂಡ, ಕವಿಗಳನ್ನ ಕಾವ್ಯಾಭ್ಯಾಸ ಮಾಡಿಲ್ಲ, ಸುಮ್ಮನೆ ಅಲ್ಲೊಂದು ಇಲ್ಲೊಂದು ವಾಕ್ಯ ಕೇಳಿರ್ತಕ್ಕಂಥದ್ದಷ್ಟೇ. ನಾನು PUCನಲ್ಲೂ ಕೂಡ ಹೆಚ್ಚು, ಅಂದರೆ PUCವರೆಗೆ ನಾನು ಕಾವ್ಯಗಳನ್ನ ಓದಿದ್ದು. ಅಲ್ಲೂ ನಮಗೆ ಓದೋದು ತೊಂದರೆ ಇದ್ದಿದ್ರಿಂದ ಅವಾಗೆಲ್ಲ ಈಗಿನ ಕಾಲದಲ್ಲಿ ಇದ್ದಂಗೆ ಓದಿ ರೆಕಾರ್ಡ್ ಮಾಡ್ಕೊಡ್ತಕ್ಕಂಥ ಅವರು ಇರಲಿಲ್ಲ. ನಾವು ಓದುವಾಗ ಕ್ಲಾಸಲ್ಲಿ ಎಷ್ಟು ಪಾಠ ಕೇಳ್ತೀವೋ ಅಷ್ಟೇ. ಆಮೇಲಿಂದ ಯಾರಾದರೂ ಹಳಗನ್ನಡ ಓದೋರಂತೂ ಸಿಗ್ತಾನೆ ಇರಲಿಲ್ಲ, ತುಂಬ ಕಷ್ಟ ಇತ್ತು. ಹಾಗಾಗಿ ನಾನು ಕಾವ್ಯಗಳನ್ನು ಹೆಚ್ಚು ಓದಿಲ್ಲ. ಅಲ್ಲಿ ಯಾವ ಥರ ಇದೆಯೋ ಭಾಷಾಭಿಮಾನ ನನಗೆ ಗೊತ್ತಿಲ್ಲ. ಆದರೆ ಶರಣರು ಮತ್ತು ದಾಸರು ಕೂಡ ಅಷ್ಟೇ. ದಾಸರ ದೇವರ ನಾಮಗಳಲ್ಲಿ ಹರಿಕೀರ್ತನೆ, ಶಿವಕೀರ್ತನೆ ಎಲ್ಲವೂ ಬರ್ತವೆ. ಆದರೆ ಭಾಷೆ ಬಗ್ಗೆ ಅಭಿಮಾನದಿಂದ ಹೇಳ್ತಕ್ಕಂಥ ದೇವರ ನಾಮಗಳನ್ನು ನಾನಿನ್ನೂ ಕೇಳಿಲ್ಲ. ಅಂದ್ರೆ ಇವರಿಗೆ ಇವರ ಗುರಿ ಈ ಎಲ್ಲ ಎಲ್ಲೆಗಳನ್ನ ದಾಟಿ ಆತ್ಮ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ಈ ಲೌಕಿಕ ಬಂಧನಗಳನ್ನು ಹರ್ಕೊಂಡು ಪಾರಲೌಕಿಕ ಆನಂದವನ್ನು ಅನುಭವಿಸಿ ಮತ್ತೆ ಹುಟ್ಟಲಾರದ ಹಾಗೆ ನಾವು ಹೋಗಬೇಕು ಅಂತಕ್ಕಂಥದ್ದು ಶರಣರದ್ದು ಜಾಸ್ತಿ ಕಾಣುತ್ತೆ. ದಾಸರದ್ದು ಹಾಗೇನೆ, ದಾಸರದ್ದು ಮೋಕ್ಷ ಪಡಿತಕ್ಕಂಥದ್ದು, ಮುಕ್ತಿ ಪಡಿತಕ್ಕಂಥದ್ದು ಮುಖ್ಯವಾಗಿ ಅದೇ ಕಾಣಿಸುತ್ತೆ, ಹೆಚ್ಚು ಎದ್ದು ಕಾಣುತ್ತೆ. ಅಂದ್ರೆ ಈ ಭಾಷಾಭಿಮಾನ ಅನ್ನೋದು ಬರ್ಬೇಕಾದ್ರೆ ಪ್ರಾಯಶಃ ಇಂಗ್ಲಿಷ್ ಶಿಕ್ಷಣನೇ ಕಾರಣನೇನೋ ಅನ್ಸುತ್ತೆ. ಇಂಗ್ಲಿಷ್ ಮಾದರಿಯ ಶಿಕ್ಷಣ ಏನು ಮೆಕಾಲೆ ಪ್ರಣೀತ ಶಿಕ್ಷಣ ಅಂತ ಇವ್ರು ಕರೀತಾರಲ್ಲ, ಅದು ಮೆಕಾಲೆ ಪ್ರಣೀತ ಶಿಕ್ಷಣ ಅಲ್ಲ ನಿಜವಾಗಿ. ನಮ್ಮವರು ಕೂಡ ನಾಲ್ಕಾರು ಜನ ರಾಜಾರಾಮ್ ಮೋಹನ್ ರಾಯರು ಹಿಡ್ಕೊಂಡು ಬೇರೆ ಬೇರೆಯವರು ನಮಗೆ ಇಂಗ್ಲಿಷ್ ಮಾದರಿಯ ಶಿಕ್ಷಣ, ಆಧುನಿಕ ಶಿಕ್ಷಣ ಬೇಕೇ ಬೇಕು ಮತ್ತು ಎಲ್ಲರಿಗೂ ಶಿಕ್ಷಣ ಬೇಕು ಅಂತ ಒತ್ತಾಯ ಮಾಡಿದ್ರು. ಮೆಕಾಲೆ ಆ ಬಗ್ಗೆ ಹೇಳ್ತಕ್ಕಂಥದ್ದು ಕಿಲ್ there languages ಅನ್ನೋದು ಇವರೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದು ಅವನಿಗೆ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡೋದು ಇಷ್ಟ ಇರಲಿಲ್ಲ ನಿಜವಾಗಿ. ಆದರೆ ಭಾರತೀಯ ಸಂಸ್ಕೃತಿಯ ಒಳಗಡೆ ಇದ್ದಂಥ ಮೂಢನಂಬಿಕೆಗಳು, ಕಂದಾಚಾರಗಳು, ಬಾಲ್ಯ ವಿವಾಹ, ಸತಿ ಸಹಗಮನ, ಅಂದ್ರೆ ಗಂಡ ಸತ್ರೆ ಹೆಂಡತಿಯನ್ನು ಬೆಂಕಿಗೆ ಹಾಕ್ಬಿಡೋದು, ಆಕೆಗೆ ಸಾಯಕ್ಕೆ ಇಷ್ಟ ಇಲ್ಲದಿದ್ರು ಕೂಡ, ಇಂಥವನ್ನೆಲ್ಲ ಕಂಡು ಸುಧಾರಣಾವಾದಿಗಳು ಅಂತ ನಮ್ಮವರೇನೆ ರಾಜಾರಾಮ್ ಮೋಹನ್ ರಾಯ್ ಮುಖ್ಯವಾಗಿ, ಅವ್ರ ಜೊತೆ ಇನ್ನೂ ಅನೇಕ ಜನ ಇದ್ದಾರೆ. ಅವರೆಲ್ಲರೂ ಸೇರ್ಕೊಂಡು ಆಧುನಿಕ ಶಿಕ್ಷಣವನ್ನು ಪ್ರೋತ್ಸಾಹಿಸಿದ್ರು. ಇದು ಕೂಡ ಪ್ರಕೃತಿಯ ಕೊಡುಗೆನೇ. ಪ್ರಕೃತಿ ಇಚ್ಛೆ ಇದೆ. ಪ್ರಕೃತಿ ಯಾವತ್ತೂ ಬದಲಾವಣೆಯನ್ನು ಬಯಸುತ್ತೆ, ಹೊಸತನವನ್ನೇ ಬಯಸುತ್ತೆ ಪ್ರಕೃತಿ. ಹೇಗೆ ಒಂದು ನದಿ ನಿರಂತರವಾಗಿ ಹರಿತಿರ್ತದೋ ಹಾಗೆ ಪ್ರಕೃತಿ ಹರಿಯೋದೇ ಅದರ ಗುಣ, ಹೊಸದನ್ನು ಬಯಸೋದೇ ಪ್ರಕೃತಿ ಗುಣ. ಆದ್ರಿಂದ ಇವತ್ತೇನ್ ನಮಗೆ ಸವಾಲು ಬಂದಿದೆ, ಇದ್ರ ಬಗ್ಗೆ ಯಾವ ಸುಧಾರಣಾವಾದಿಗಳಾಗ್ಲಿ ಅಥವಾ ಚಳುವಳಿಗಾರರಾಗ್ಲಿ ಯಾರು ನೊಂದ್ಕೊಳ್ಳೋ ಅಗತ್ಯ ಇಲ್ಲ. ಆಮೇಲೆ ಕೆಲವರು ಈ ಇಬ್ಬಂದಿ ನೀತಿಯನ್ನು ಅನುಸರಿಸ್ತಾರೆ. ಅಂದ್ರೆ ತಮ್ಮ ಮಕ್ಕಳಿಗೆ ಮಾತ್ರ ಇಂಗ್ಲಿಷ್ ಶಿಕ್ಷಣವನ್ನು ಕೊಡಿಸಿ ಕನ್ನಡ ಶಿಕ್ಷಣ ಬೆಳಿಬೇಕು ಅಂತ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಗಲಾಟೆ ಮಾಡೋದು, ಭಾಷಣ ಮಾಡೋದು ಚೆಂದಾಗಿ, ಇದು ಒಳ್ಳೆ ಪದ್ಧತಿ ಅಲ್ಲ. ತಾವು ಏನ್ ನಡ್ಕೊಂತ ಇದ್ದೀರೋ ಅದನ್ನೇ ನುಡೀರಿ. ಅದನ್ನೇ ಶರಣರು ಮಾಡಿದ್ದು, ದಾಸರು ಮಾಡಿದ್ದು ಮತ್ತು ನಮ್ಮ ತತ್ವಪದಕಾರರು ಮಾಡಿದ್ದೆಲ್ಲ ಅದೇನೆ. ನಡೆನುಡಿ ಒಂದಾಗಿ ಇರಬೇಕು, ನಡೆನುಡಿ ಒಂದಾಗಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದೇ ಅವ್ರ ಇಚ್ಛೆ ಇದ್ದಿದ್ದು. ಆದ್ರಿಂದ ನಾವು ಕೂಡ ಹಾಗೇನೆ ನಮ್ಮ ಕನ್ನಡ ಅಭಿಮಾನವನ್ನ ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ. ಆದರೆ ಪ್ರಕೃತಿ ಕೊಡ್ತಕ್ಕಂತಹ ಸವಾಲುಗಳನ್ನ ಎದುರಿಸಿ ನಿಲ್ಲುವ ಪ್ರಯತ್ನವನ್ನ ಮಾಡೋಣ. ಇಂಗ್ಲಿಷ್ ಶಿಕ್ಷಣದ ಜೊತೆ ಜೊತೆಗೆ ಮಾತೃಭಾಷೆಯನ್ನು ಹೇಗೆ ನಮ್ಮ ಮಕ್ಕಳಿಗೆ ಕಲಿಸ್ಬೋದು ಮನೆಯಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಶಾಲೆಯಲ್ಲೂ ಕೂಡ, ಅಭಿಮಾನವನ್ನು ಹೇಗೆ ಬೆಳೆಸಬಹುದು ಮತ್ತು ಬರ್ತಾ ಬರ್ತಾ ಗೊತ್ತಾಗುತ್ತೆ, ಈಗ ಮಕ್ಕಳಿಗೆ ಗೊತ್ತಾಗ್ತಾ ಇದೆ, ಬರೇ ಲೌಕಿಕ ಶಿಕ್ಷಣದಿಂದ ನಮಗೆ ಶಾಂತಿ ಸಿಕ್ಕಲ್ಲ ಅಂತ ಯುವಕರಿಗೂ ಗೊತ್ತಾಗುತ್ತೆ, ಮುಂದೆ ಖಂಡಿತ ಗೊತ್ತಾಗುತ್ತೆ. ಎಷ್ಟು ದಿವಸ ಅಂತ ಹಿಂಗೆ ಸಾಯ್ತಾರೆ, ಎಷ್ಟು ಜನ ಅಂತ ಹೀಗೆ ಸಾಯ್ತಾರೆ. ನೈತಿಕ ಗಟ್ಟಿತನ ಇಲ್ಲದೆ, ಆಧ್ಯಾತ್ಮಿಕ ಸುಖ ಇಲ್ಲದೆ ಎಷ್ಟು ಜನ್ಮಗಳು ಸಾಯೋದು ಹೀಗೇನೆ. ಕೊನೆಗೊಂದು ದಿವಸ ಮನೆ ಎಚ್ಚರಿಕೆ ಬಂದೇ ಬರ್ತದೆ. ಆವಾಗ ನಮ್ಮ ಮೂಲ ಸಾಹಿತ್ಯವನ್ನು ಹುಡುಕಿ ಹುಡುಕ್ತಿದ್ದಾರೆ. ಇವಾಗ ಎಷ್ಟೋ ಜನ ಮಕ್ಕಳು, ಯುವಕರು ವಚನ ಸಾಹಿತ್ಯದ ಕಡೆಗೆ ಒಲವು ತೋರಿಸ್ತಾರೆ, ಅಧ್ಯಯನ ಮಾಡ್ತಾರೆ. ಸಂಘಟನೆಗಳು, ಬಸವಪರ ಸಂಘಟನೆಗಳು ಅಂತ ಕಟ್ಕೊಂಡು ಈ ನಮ್ಮ ವಚನ ಸಾಹಿತ್ಯದ ಪ್ರಚಾರ ಮತ್ತು ಪ್ರಸಾರ, ಅದರ ಅನುಷ್ಠಾನ, ಕಂಠಪಾಠ ಬಹಳ ಚೆನ್ನಾಗಿ ನಡೀತಾ ಇದೆ. ಅವೆಲ್ಲ ನಡಿಬೇಕು. ಆ ಹಾಗೆ ನಾವು ಇಂಗ್ಲಿಷ್ ಶಿಕ್ಷಣದ ಜೊತೆ ಜೊತೆಗೆ ನಮ್ಮ ಮಾತೃಭಾಷೆಯನ್ನು ಉಳಿಸ್ಕೊಳ್ಳೇಬೇಕು. ಉಳಿಸ್ಕೊಳ್ಳದೆ ಹೋದರೆ ನಾವು ಒಂದು ರೀತಿ ಮಾನಸಿಕ ಗುಲಾಮಗಿರಿತನವನ್ನ ಅಥವಾ ಒಂದು ರೀತಿ ಸಿನಿಕತೆಯನ್ನ ಅನುಭವಿಸ್ಬೇಕಾಗತ್ತೆ. ಅಂತಹ ದುರ್ಗತಿ ಬರದೇ ಇರಲಿ ಕನ್ನಡಕ್ಕೆ, ಕನ್ನಡಿಗರಿಗೆ ಅಂತಹ ದುರ್ಗತಿ ಬರದೇ ಇರಲಿ. ಈ ವಚನದಲ್ಲಿ ನಾನು ಏನು ಮೊದಲು ಈ ವಚನ ಹೇಳದ್ನಲ್ಲ, ಕೆರೆ ಹಳ್ಳ ಬಾವಿಗಳು ಮೈದೆಗೆದಾಡಿ ಗುಳ್ಳೆ ಗೊರಜೆ ಚಿಪ್ಪುಗಳ ಕಾಣಬಹುದು. ಇದು ಸಾಮಾನ್ಯ ಜನರ ಮಾತಿಗೆ ಅನ್ವಯ ಆಗ್ತಕ್ಕಂಥದ್ದು. ಸಾಮಾನ್ಯ ಜನರು ಮಾತಾಡಿದರೆ ಬರೇ ಇದೇ ಬರುತ್ತೆ, ಏನು ಉಪಯೋಗ ಇಲ್ಲದ್ದು, ಲೌಕಿಕದ್ದು, ಅವ್ರ ಬಗ್ಗೆ ಇವ್ರ ಬಗ್ಗೆ, ಅವ್ರು ಹಂಗಂದ್ರು ಇವ್ರು ಹೀಗಂದ್ರು, ಅವ್ರ ಮನೆಗೆ ಏನು ನೋಡಕ್ ಬಂದ್ರು, ಇಂಥವನ್ನೇ ಮಾತಾಡ್ಕೊಂಡು ತಮಗೂ ಉಪಯೋಗ ಇಲ್ಲ, ಬೇರೆಯವ್ರಿಗೂ ಉಪಯೋಗ ಇಲ್ಲ. ಇವು ಕೆರೆ ಹಳ್ಳ ಬಾವಿಗಳು ಮೈದೆಗೆದಂಗೆ. ಇನ್ನು ವಾರಿಧಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ವಾರಿಧಿ ಅಂದ್ರೆ ಸಮುದ್ರ. ಸಮುದ್ರ ಬತ್ತಿ ಹೋದ್ರೆ ಅಲ್ಲಿ ಮುತ್ತುರತ್ನಗಳು ಸಿಗ್ತವೆ. ಹಾಗೆ ವಿದ್ವಾಂಸರುಗಳು, ಕವಿಗಳು, ಸಾಧಕರು, ಚಿಂತಕರು ಮನದೆರೆದು ಮಾತಾಡಿದರೆ ಅಂದ್ರೆ ಅವರು ಸಮುದ್ರ ಸಂಕೇತ ಅಂದ್ರೆ ತಮ್ಮ ವಿದ್ವತ್ತೆ ಪ್ರದರ್ಶನ ಮಾಡ್ತಾರೆ. ಆ ಕಾವ್ಯದಲ್ಲಿ ಹಾಗಿದೆ, ಈ ಕಾವ್ಯದಲ್ಲಿ ಹೀಗಿದೆ, ಇಂಗ್ಲೀಷಲ್ಲಿ ಈ ಕವಿ ಹೀಗೆ ಹೇಳ್ತಾನೆ ಅನ್ನುವಂತಹ ಮುತ್ತುರತ್ನಗಳ ರೀತಿಯ ಕಾಸ್ಟ್ಲಿ, ಓದ್ಬೇಕು, ಅದಕ್ಕೆ ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು, ಅಂತಹ ಮಾತುಗಳು ಸಿಗ್ತವೆ. ಆಮೇಲೆ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಶರಣರ ಆ ಶರಣತ್ವವನ್ನು ಸಾಧಿಸಿದವರು, ಶರಣತ್ವವನ್ನು ಮುಟ್ಟಿದವರು, ಐಕ್ಯ ಸ್ಥಿತಿ ಮುಟ್ಟಿದಂಥವರು, ನಿಜವಾದ ಸಾಧಕರು, ಅವ್ರ ಮನಸ್ಸು ತೆರೆದು ಮಾತಾಡಿದ್ರೆ ಲಿಂಗವನ್ನೇ ಕಾಣಬಹುದು. ಅಂತಹ ಒಂದು ಅದ್ಭುತ ಸಾಹಿತ್ಯ ನಮ್ಮ ಕನ್ನಡ ಭಾಷೆಯಲ್ಲಿದೆ, ಮಾತೃಭಾಷೆಯಲ್ಲಿದೆ. ಅದನ್ನು ಚೆನ್ನಾಗಿ ಅಧ್ಯಯನ ಮಾಡೋಣ. ಹೊಸ ಹೊಸ ಮಜಲುಗಳನ್ನು ನಾವು ಸೃಷ್ಟಿ ಮಾಡಬೇಕಾಗತ್ತೆ. ವಚನ ಸಾಹಿತ್ಯ ಅವ್ರು ಕೊಟ್ಟು ಹೋಗಿದ್ದಾರೆ, ಅದರಲ್ಲಿ ಅದನ್ನು ಅರಗಿಸ್ಕೊಂಡು ನಮ್ಮ ಲೋಕಾನುಭವವನ್ನು ಬೆರೆಸಿ, ಶಿವಾನುಭವವನ್ನು ಬೆರೆಸಿ ವಚನ ಸಾಹಿತ್ಯವನ್ನು ಹೊಸದಾಗಿ ಕಂಡುಕೊಳ್ಳುವ ಸಾಹಸವನ್ನು ನಾವೆಲ್ಲರೂ ಮಾಡಬೇಕಾಗತ್ತೆ, ಮಾಡಲೇಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.